ಎಲ್ಲರಿಗೂ ನಮಸ್ಕಾರ. ನನ್ನೆಲ್ಲ ಆತ್ಮೀಯ ಪ್ರೀತಿಯ ಮುದ್ದು ಪುಟಾಣಿಗಳೇ, ಇಂದಿನ ಕನ್ನಡ ತರಗತಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಮಕ್ಕಳೇ, ನಾವು ನಿನ್ನೆ ದಿನ ತರಗತಿಯಲ್ಲಿ 1ನೇ ತರಗತಿಯ ಕನ್ನಡ ಪಠ್ಯಪುಸ್ತಕದಲ್ಲಿರುವಂಥ ಗದ್ಯ ಭಾಗ 7, ಯಾವುದು ಕೋತಿ ಮತ್ತು ಅಳಿಲು ಅನ್ನುವಂಥ ಒಂದು ಗದ್ಯ ಭಾಗವನ್ನು ನಾವು ನೋಡಿದ್ವಿ. ಹೌದಾ? ಕೋತಿ ಮತ್ತು ಅಳಿಲು ಯಾವ ರೀತಿಯಾಗಿ ಆಟವನ್ನು ಆಡ್ತಾ ಇದ್ವು, ಅವುಗಳ ನಡುವೆ ನಡೆದಿರುವಂತಹ ಸಂಭಾಷಣೆ ಹೇಗಿತ್ತು, ಹೌದಾ ಎಂಬುದನ್ನು ನಾವು ನಿನ್ನೆ ದಿನ ತರಗತಿಯಲ್ಲಿ ನೋಡಿದ್ವಿ. ಮಕ್ಕಳೇ, ಇವತ್ತೇನು ಮಾಡೋಣ, ಕೋತಿ ಮತ್ತು ಅಳಿಲು ಪಾಠದ ಪ್ರಶ್ನೆ ಮತ್ತು ಉತ್ತರಗಳನ್ನು ಬಿಡಿಸೋಣ ಬನ್ನಿ. ತರಗತಿ 1ನೇ ತರಗತಿ, ವಿಷಯ ಕನ್ನಡ, ಪಾಠದ ಹೆಸರು ಕೋತಿ ಮತ್ತು ಅಳಿಲು. ಅಭ್ಯಾಸ ಅ. ಈ ವಾಕ್ಯಗಳಲ್ಲಿನ ಬಿಟ್ಟಿರುವ ಪದವನ್ನು ಮಕ್ಕಳಿಂದ ಹೇಳಿಸಿ. ಮೊದಲನೆಯ ಪ್ರಶ್ನೆ, ಆ ಕೋತಿಯ ಬಾಲ ಡ್ಯಾಶ್ ಉದ್ದವಿತ್ತು. ಉತ್ತರ ತುಂಬ. ಆ ಕೋತಿಯ ಬಾಲ ತುಂಬ ಉದ್ದವಿತ್ತು. ಎರಡನೆಯ ಪ್ರಶ್ನೆ, ಒಂದು ಅಳಿಲು ಡ್ಯಾಶ್ ಅಲ್ಲಿಗೆ ಬಂದಿತು. ಉತ್ತರ ಕುಣಿದಾಡುತ್ತಾ. ಒಂದು ಅಳಿಲು ಕುಣಿದಾಡುತ್ತಾ ಅಲ್ಲಿಗೆ ಬಂದಿತು. ಮೂರನೆಯ ಪ್ರಶ್ನೆ, ಕೋತಿಗೆ ಡ್ಯಾಶ್ ಆಯಿತು. ಉತ್ತರ ಕಚಗುಳಿ. ಕೋತಿಗೆ ಕಚಗುಳಿ ಆಯಿತು. ನಾಲ್ಕನೆಯ ಪ್ರಶ್ನೆ, ಮಂಗಣ್ಣ ಇದು ಡ್ಯಾಶ್ ಬಾಲವೇ? ನೋಡಿ, ಉತ್ತರ ನಿನ್ನ. ಮಂಗಣ್ಣ ಇದು ನಿನ್ನ ಬಾಲವೇ? ಆ ಮಕ್ಕಳಿಗೆ ಪ್ರಶ್ನೆ ಕೇಳಿ ಉತ್ತರ ಹೇಳಿಸಿ. ಮೊದಲನೆಯ ಪ್ರಶ್ನೆ ಪುಟಾಣಿಗಳೇ, ಕೋತಿ ಯಾವುದರ ಮೇಲೆ ಕುಳಿತಿತ್ತು? ಉತ್ತರ ಕೋತಿ ಮರದ ಮೇಲೆ ಕುಳಿತಿತ್ತು. ಎರಡನೆಯ ಪ್ರಶ್ನೆ, ಕೋತಿ ಬಾಲ ಹಿಡಿದು ಯಾವುದು ಜೀಕತೊಡಗಿತು? ಉತ್ತರ ಕೋತಿಯ ಬಾಲ ಹಿಡಿದು ಅಳಿಲು ಜೀಕತೊಡಗಿತು. ಮೂರನೆಯ ಪ್ರಶ್ನೆ, ಮಂಗಣ್ಣ ಇದು ನಿನ್ನ ಬಾಲವೇ? ಜೋಕಾಲಿ ಎಂದು ತಿಳಿದು ಜೀಕುತ್ತಿದ್ದೆ, ನನ್ನನ್ನು ಕ್ಷಮಿಸು ಎಂದು ಯಾವುದು ಹೇಳಿತು? ಉತ್ತರ ಮಂಗಣ್ಣ ಇದು ನಿನ್ನ ಬಾಲವೇ? ಜೋಕಾಲಿ ಎಂದು ತಿಳಿದು ಜೀಕುತ್ತಿದ್ದೆ, ನನ್ನನ್ನು ಕ್ಷಮಿಸು ಎಂದು ಅಳಿಲು ಹೇಳಿತು.
ನಾಲ್ಕನೇ ಪ್ರಶ್ನೆ, ಅಳಿಲು ಹೇಗೆ ಹೋಗಿ ಮರದ ಕೊಂಬೆಯನ್ನು ಏರಿತು? ಉತ್ತರ, ಅಳಿಲು ಓಡಿ ಹೋಗಿ ಮರದ ಕೊಂಬೆಯನ್ನು ಏರಿತು. ಈ ಮಾದರಿಯಂತೆ ವಾಕ್ಯಗಳನ್ನು ಮಾಡಿ ಮಕ್ಕಳಿಂದ ಹೇಳಿಸಿ. ನೋಡಿ, ಮಾದರಿ ಯಾವುದು? ಕೋತಿ, ಮರ, ಬಾಲ. ಕೋತಿ ಒಂದು ಪ್ರಾಣಿ. ಎರಡನೇದು ಮರ ಇದೆ, ಹೌದಾ? ಮೊದಲನೇದು ಕೋತಿ, ಕೋತಿ ಒಂದು ಪ್ರಾಣಿ. ಎರಡನೇದು ಮರ, ಕೋತಿಯು ಮರವನ್ನು ಹತ್ತುತ್ತದೆ. ಬಾಲ, ಮೂರನೇದು ಬಾಲ, ಕೋತಿಗೆ ಬಾಲವಿದೆ. ನೋಡಿ, ಈ ಪದಗಳನ್ನು ಮಕ್ಕಳಿಂದ ಹೇಳಿಸಿ. ಅದೇ ರೀತಿಯಾಗಿ ಅಳಿಲು, ಮರ, ಬಾಲ, ಹೌದಾ? ಬನ್ನಿ, ಅಳಿಲು ಒಂದು ಪ್ರಾಣಿ. ಮೊದಲನೇದು ಯಾವುದು? ಅಳಿಲು. ಅಳಿಲು ಒಂದು ಪ್ರಾಣಿ. ಎರಡನೇದು ಮರ, ಅಳಿಲು ಮರವನ್ನು ಓಡಿ ಹೋಗಿ ಹತ್ತುತ್ತದೆ ಅಥವಾ ಅಳಿಲು ಮರವನ್ನು ಹತ್ತುತ್ತದೆ, ಎರಡೂ ಬರಿಬೋದು. ಮೂರನೇದು ಬಾಲ ಅಂತ ಇದೆ. ಅಳಿಲಿಗೆ ಚಿಕ್ಕದಾದ ಬಾಲವಿದೆ ಅಥವಾ ಅಳಿಲಿಗೆ ಬಾಲವಿದೆ. ಮಕ್ಕಳೇ, ನಾವು ಇಂದಿನ ತರಗತಿಯಲ್ಲಿ ಕೋತಿ ಮತ್ತು ಅಳಿಲು ಅನ್ನುವಂತಹ ಪಾಠದ ಪ್ರಶ್ನೆ ಮತ್ತು ಉತ್ತರಗಳನ್ನು ಬಿಡಿಸಿದ್ವಿ. ತುಂಬ ಅದ್ಭುತವಾದಂತಹ ಕತೆ ಅಲ್ವಾ ಪುಟಾಣಿಗಳೇ? ಈ ಕಥೆಯನ್ನು ನೀವು ಯಾವಾಗಲೂ ಮರಿಬೇಡಿ. ಪಾಠದ ಪ್ರಶ್ನೋತ್ತರಗಳನ್ನು ತುಂಬ ನೀಟಾಗಿ ಬರೆಯಿರಿ. ಅದೇ ರೀತಿಯಾಗಿ ಚಿತ್ರವನ್ನು ತೆಗೆಯಲು ಕಲಿಯಿರಿ. ಆನಂತರ ಕೋತಿ ಮತ್ತು ಅಳಿಲು ಪಾಠದ ಪ್ರಶ್ನೆ ಉತ್ತರಗಳನ್ನ ಇಂದಿನ ತರಗತಿಯಲ್ಲಿ ನೋಡಿದ್ವಿ. ಎಲ್ಲರೂ ಇಲ್ಲಿಯವರೆಗೆ ಆ ತರಗತಿಯ ಪಾಠವನ್ನು ತುಂಬ ಶಾಂತ ರೀತಿಯಿಂದ ಕೇಳಿದ್ದಕ್ಕೆ ನಾನು ನಿಮಗೆ ಧನ್ಯವಾದಗಳನ್ನ ಹೇಳ್ತೀನಿ. ಮತ್ತು ನನ್ನ ವಿಡಿಯೋನ ನೀವು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮಗೆ ಏನಾದ್ರು ತಿಳಿದೇ ಇದ್ದರೆ ನಾನು ಕಮೆಂಟ್ ಮಾಡಿ, ಮತ್ತೊಮ್ಮೆ ಕೂಡ ನಾನು ನಿಮಗೆ ತಿಳಿಸ್ತೀನಿ. ಅದಾದಮೇಲೆ ಸಪೋರ್ಟ್ ಮಾಡೋದನ್ನು ಮರಿಬೇಡಿ ಪುಟಾಣಿಗಳೇ. ಇಲ್ಲಿವರೆಗೆ ನನ್ನ ತರಗತಿಯನ್ನು ವೀಕ್ಷಣೆ ಮಾಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. Thank you.